ವಿಜಯನಗರ ಸಾಮ್ರಾಜ್ಯವೆಂಬ ವೈಭವಯುತವಾದ ಸಾಮ್ರಾಜ್ಯದ ಹೃದಯ ಭಾಗದೊಳಗೆ ಹೆಜ್ಜೆ ಇಡುವ ಮೊದಲು ಈ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾದ ಆನೆಗುಂದಿಯಲ್ಲಿ ಒಂದಷ್ಟು ಅಳಿದುಳಿದ ಐತಿಹಾಸಿಕ ಜಾಗಗಳನ್ನ ಹುಡುಕುತ್ತಾ ಹೊರಟವನಿಗೆ ಸಿಕ್ಕಿದ್ದು ಒಂದು ಕಾಲದಲ್ಲಿ ಸೈನಿಕರ ಬೀಡಾಗಿದ್ದ, ನೂರಾರು ಆನೆಗಳನ್ನ ಪಳಗಿಸಿದ್ದ, ಸೇನಾ ಚಟುವಟಿಕೆಯ ಕೇಂದ್ರವಾಗಿದ್ದ ಈ ಸದೃಢ ಕೋಟೆ. ಯಾವುದೋ ಸಂಸ್ಥಾನದ ಮುಖ್ಯ ಕೋಟೆಯಂತಿದ್ದ ಈ ಜಾಗ ವಿಜಯನಗರ ಸಾಮ್ರಾಜ್ಯದ ಸೇನಾ ನೆಲೆಗಳಲ್ಲಿ ಒಂದಾಗಿತ್ತು. ಸೇನೆಗೆ ಬೇಕಾಗಿದ್ದ ಸಕಲ ಸೌಕರ್ಯಗಳನ್ನ ನಿರ್ಮಿಸಿದ್ದ ಈ ಸ್ಥಳ, ಇಲ್ಲಿಯ ವ್ಯವಸ್ಥೆ ಮತ್ತು ಬೃಹತ್ ಕಟ್ಟಡಗಳ ನಿರ್ಮಾಣ ವಿಜಯನಗರ ಸಾಮ್ರಾಜ್ಯದ ವೈಭವಕ್ಕೆ ಹಿಡಿದ ಕೈಗನ್ನಡಿಯಾಗಿತ್ತು. ಈ ಕೋಟೆ ಸಮೀಪಿಸಿದಾಗ ಯಾವುದೋ ಗತಿಸಿದ ಶ್ರೀಮಂತ ಸಂಸ್ಥಾನವೊಂದು ಎದುರುಗೊಂಡ ಅನುಭವವಾಗಿ ಇದರೆಡೆಗಿನ ನನ್ನ ಕಲ್ಪನೆಗಳು ಉಲ್ಬಣಗೊಂಡವು. ಆ ಕಲ್ಪನೆಯಲ್ಲೇ ಮುಂದುವರಿದವನಿಗೆ ಬರಮಾಡಿಕೊಳ್ಳಲು ಎರಡೆರಡು ಬೃಹದಾಕಾರದ ಕೊತ್ತಲಗಳು, ದೈತ್ಯವಾದ ಕಲ್ಲಿನ ದ್ವಾರಗಳು ಸಿದ್ಧವಿದ್ದವು. ಸದೃಢವಾದ ಕಲ್ಲಿನ ಗೋಡೆಗಳನ್ನ, ಕಾವಲು ಗೋಪುರಗಳನ್ನ, ಆನೆಗಳಿಗೆ ನೀರಿಡುತ್ತಿದ್ದ ಕಲ್ಲಿನ ತೊಟ್ಟಿಯಂತಹ ರಚನೆಗಳನ್ನ, ಚದುರಿದಂತಿರುವ ಮಂಟಪಗಳನ್ನ ಕಾಣುತ್ತಾ ಯಾನ ಮುಂದುವರಿಸಿದರೆ ಅಲ್ಲೊಂದು ವಿಶಾಲವಾದ ಕಲ್ಲಿನ ಕಂಬ ಮತ್ತು ಗೋಡೆಗಳಿಂದ ನಿರ್ಮಾಣವಾದ ಆನೆಯ ಲಾಯ ಎದುರಾಗಿತ್ತು. ಈ ಜಾಗ ಅಂದಿಗೆ ಪಳಗಿಸಿದ ನೂರಾರು ಆನೆಗಳಿಗೆ ಆಶ್ರಯ ತಾಣವಾಗಿತ್ತು. ವಿಜಯನಗರ ಸಾಮ್ರಾಜ್ಯ ಅಂದಿಗೆ 500ಕ್ಕೂ ಹೆಚ್ಚು ಗಜಪಡೆಯನ್ನ, 40,000ಕ್ಕೂ ಮಿಗಿಲಾದ ಅಶ್ವಪಡೆಯನ್ನ, 7 ಲಕ್ಷವನ್ನು ಮೀರಿದ ಕಾಲಾಳು ಪಡೆಯನ್ನ ಹೊಂದಿತ್ತು ಎನ್ನಲಾಗುತ್ತದೆ. ಆ ಸದೃಢ ಸೈನ್ಯಕ್ಕೆ ಈ ರೀತಿಯ ಹಲವಾರು ಸೇನಾ ನೆಲೆಗಳನ್ನ ಸಾಮ್ರಾಜ್ಯದುದ್ದಗಲಕ್ಕೂ ನಿರ್ಮಿಸಿರುವುದು ಕಂಡುಬರುತ್ತದೆ. ಅಷ್ಟ ದಿಕ್ಕುಗಳಲ್ಲೂ ಬೃಹದಾಕಾರದ ಕಲ್ಲಿನ ರಾಶಿಯನ್ನು ಹೊತ್ತ ಪರ್ವತಗಳ ನಟ್ಟ ನಡುವಲ್ಲೇ ಸೇನಾ ನೆಲೆ ನೆಲೆಯೂರಿತ್ತು. ಸೇನೆಗೆ ಬೇಕಾದ ಗೋದಾಮುಗಳನ್ನ, ವಿವಿಧ ಕಲ್ಲಿನ ಕಟ್ಟಡಗಳನ್ನ, ನೀರಿನ ಕೊಳಗಳನ್ನ, ಮದ್ದು ಪುಡಿ ತಯಾರಿಸುವ ಘಟಕವನ್ನ ಹೊಂದಿದ್ದ ಈ ಸೇನಾ ಠಾಣೆ ಶ್ರೀಕೃಷ್ಣ ದೇವರಾಯನ ಸೈನ್ಯದ ಬಗ್ಗೆ ಅಂದಿಗೆ ಪಾಶ್ಚಿಮಾತ್ಯ ಪ್ರವಾಸಿಗರು ವೈಭವೀಕರಿಸಿ ಬರೆದ ಸಾಲುಗಳು ಸಾಲದಾದವು ಅಂತನಿಸಿತ್ತು. ನೂರಾರು ಆನೆಗಳನ್ನ ಈ ಊರಿನಲ್ಲಿ ಪಳಗಿಸಿ ಅವುಗಳನ್ನ ಇಲ್ಲಿರಿಸಿದ್ದರಿಂದಲೇ ಈ ಊರಿಗೆ ಆನೆಗುಂದಿ ಎಂಬ ಹೆಸರು ಬಂದಿತ್ತು. ಆ ಜಾಗವನ್ನ ಹುಡುಕಿ ಬಂದು ಈ ನೆಲೆಯ ಮೂಲೆ ಮೂಲೆಯನ್ನ ಕಂಡವನ ಪ್ರಯಾಣ ಈ ಆನೆಗುಂದಿಯಿಂದ ಮುಂದುವರಿದಿತ್ತು.